ಗಾಯ್ಸ್, ಈಗ ನೀವು ನೋಡ್ತಾ ಇದ್ರಲ್ಲ, ಇದು ಗಾಬಿ ಸಾಹೇಬ್ ದೇವಸ್ಥಾನ. ಹಾಲಸಿದ್ಧನಾಥ ದೇವಸ್ಥಾನ ಹೋಗಿಂತ ಮುಂಚೆ ಇಲ್ಲಿಗೆ ಹೋಗಬೇಕಂತೆ. ಅದಕ್ಕೋಸ್ಕರ ಇದನ್ನ ತೋರಿಸಿ ಆಮೇಲೆ ನಿಮಗೆ ಹಾಲಸಿದ್ಧನಾಥ ದೇವಸ್ಥಾನ ತೋರಿಸ್ತೀನಿ, ಬನ್ನಿ. ಹಾಗೆ ಎಲ್ಲರೂ ಆಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ಏನು ಎಕ್ಸ್ಪ್ಲೋರ್ ಮಾಡಕ್ಕೆ ಬಂದೀನಿ ಅಂತ ಹೇಳಿದ್ರೆ, ಹಾಲಸಿದ್ಧನಾಥ ದೇವಸ್ಥಾನ ಇವತ್ತು ಎಕ್ಸ್ಪ್ಲೋರ್ ಮಾಡಕ್ಕೆ ಬಂದೀನಿ. ಇದು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು ಅಪ್ಪಾಚಿವಾಡಿ ಗ್ರಾಮದಲ್ಲಿ ಹಾಲಸಿದ್ಧನಾಥ ದೇವಸ್ಥಾನವಿದೆ. ತೋರಿಸ್ತೇನೆ ಬನ್ನಿ ನಿಮಗೆ ಯಾವ ಥರ ಇದೆ ಅಂತ ದೇವಸ್ಥಾನ. ಈಗ ಏನು ನೀವು ನೋಡ್ತಾ ಇದ್ರೆ ಇದೇ ಮೇನ್ ಎಂಟ್ರೆನ್ಸ್. ಈ ಮೇನ್ ಎಂಟ್ರೆನ್ಸಿಂದ ನಾವು ಒಳಗಡೆ ಹೋಗಬೇಕು. ಬನ್ನಿ, ಈಗ ಒಳಗಡೆ ಹೋಗೋಣ. ಇಲ್ಲಿ ಪೂಜೆ ಮಾಡೋದಕ್ಕೆ ತೆಂಗಿನಕಾಯಿ, ಕರ್ಪೂರ, ಉದ್ಕಡ್ಡಿ ಈ ಥರ ನೀವು ಇಲ್ಲಿ ತಗೊಂಡು ಪೂಜೆ ಮಾಡ್ಸೋಕೆ ಹೋಗ್ಬೋದು. ನೋಡಿ ಯಾವ ಥರ ಅಂಗಡಿ ಹಾಕೊಂಡು ಕೂತಿದ್ದಾರೆ ಅಂತ. ಈಗ ಏನು ನೀವು ನೋಡ್ತಾ ಇದ್ರಲ್ಲ, ಇದೇ ಗಾಬಿ ಸಾಹೇಬ್ ದೇವಸ್ಥಾನ. ದೇವಸ್ಥಾನದ ಆವರಣ ಇದು. ಇಲ್ಲಿ ಪ್ರಸಾದವಾಗಿ ಅಂಬಲಿನ ಕೊಡ್ತಾ ಇದ್ದಾರೆ.
ನಗ್ನಗ್ತಾ ನನ್ನ ಮನಸ ಎತ್ಕೊಂಡು ಹೋಯ್ತವಳಲ್ಲೋ.
ಥು, ನಿನ್ ಜನ್ಮಕ್ಕೆ ಹೋಗು.
ಅಂಬಲಿನ ಯಾವ ಥರ ಕುಡಿತಾ ಇದ್ದಾರೆ ಅಂತ ಇಲ್ಲಿ ನೀವು ನೋಡ್ಬೋದು. ಗಾಯ್ಸ್, ಈಗ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ಇಲ್ಲಿ ಅಕ್ಕಿ ಹಾಕಿಟ್ಟಿದ್ದಾರೆ ಅಂದರೆ ಪೂಜೆ ಮಾಡಿಸೋದಕ್ಕೆ ಇಲ್ಲಿ ಮನೆಯಿಂದ ಅಕ್ಕಿ ತರ್ತಾರೆ. ಈಗ ಏನು ನೀವು ನೋಡ್ತಾ ಇರಲ್ಲ, ಅದೇ ದೇವಸ್ಥಾನದ ಮೂರ್ತಿ. ಹೊರಗಡೆ ಬಂದಾಗ ಈ ಥರ ವ್ಯೂ ಕಾಣುತ್ತೆ.
ಗಾಯ್ಸ್, ಈಗ ಹಾಲಸಿದ್ಧನಾಥ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಸ್ವಲ್ಪ ದೂರ ನಡೀತಾ ಹೋಗ್ಬೇಕು.
ಈಗ ಏನು ನೀವು ನೋಡ್ತಾ ಇರಲ್ಲ, ಈ ಹಾ ಈ ಈ ಈ ಹಾದಿಯಿಂದಾನೇ ಆ ದೇವಸ್ಥಾನಕ್ಕೆ ಹೋಗಬೇಕು.
ಗಾಯ್ಸ್, ಈಗ ಹಾಲಸಿದ್ಧನಾಥ ದೇವಸ್ಥಾನಕ್ಕೆ ಬಂದಿದ್ದೀನಿ. ಬನ್ನಿ, ತೋರಿಸ್ತೀನಿ ನಿಮಗೆ ದೇವಸ್ಥಾನ ಯಾವ ಥರ ಇದೆ ಅಂತ.
ಅಲ್ಲಿ ಏನು ಕಾಣ್ತಾ ಇದೆಯಲ್ಲ, ಅದೇ ಹಾಲಸಿದ್ಧನಾಥ ದೇವಸ್ಥಾನ. ಇಲ್ಲಿ ಪೂಜೆ ಮಾಡೋದಕ್ಕೆ ಇಲ್ಲಿ ನೀವು ಕರ್ಪೂರ, ತೆಂಗಿನಕಾಯಿ ಈ ಥರ ನೀವು ಇಲ್ಲಿ ತೊಗೊಂಡು ಹೋಗ್ಬೋದು. ಇಲ್ಲಿ ಯಾವ ಥರ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ನೋಡ್ಬೋದು. ದೇವಸ್ಥಾನದ ಮುಂದ್ಗಡೆ ಈ ಥರ ಇದೆ.
ಇದೇ ನೋಡಿ ಗಾಯ್ಸ್ ಹಾಲಸಿದ್ಧಾಂನಾಥ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ನಂಗೆ ಅಷ್ಟೇನು ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ಇದರ ಹಿಸ್ಟ್ರಿ ಬಗ್ಗೆ ಹೇಳಲ್ಲ. ಜಸ್ಟ್ ಹೇಗಿದೆ ಅಂತ ನೋಡಿ. ಇದು ತುಂಬ ಚೆನ್ನಾಗಿ ದೇವಸ್ಥಾನವಿದೆ, ಕೊನೆವರೆಗೂ ನೋಡಿ. ಅದೇ ನೋಡಿ ಹಾಲಸಿದ್ಧನಾಥ ದೇವಸ್ಥಾನ ಮೂರ್ತಿ. ದೇವಸ್ಥಾನದ ಒಳಗಡೆ ಬಂದಾಗ ಈ ಥರ ಎರಡು ಟಗರ ಸ್ಟ್ಯಾಚು ನೀವು ನೋಡ್ಬೋದು. ನೋಡಿ ಯಾವ ಥರ ಇವೆ ಅಂತ ಗಾಯ್ಸ್. ಅಲ್ಲೇ ನೀವು ನೋಡ್ತಾ ಅದೇ ಹಾಲಸಿದ್ಧನಾಥ ಮೂರ್ತಿ. ಗಾಯ್ಸ್, ಇಲ್ಲಿ ಅಮಾವಾಸ್ಯೆ ದಿನ ತುಂಬ ಜನ ಬರ್ತಾರೆ ಮತ್ತು ರವಿವಾರ ತುಂಬ ಜನ ಅಂದರೆ ತುಂಬ ಜನ ಸೇರ್ತಾರೆ ಇಲ್ಲಿ. ಈಗ ಅಲ್ಲಿ ಮೇಲೆ ಒಂದು ಹಾಲಸಿದ್ಧನಾಥ ಮೂರ್ತಿ ಇದೆ, ಅಲ್ಲಿಗೆ ಹೋಗೋಣ ಬನ್ನಿ. ಹೋಗ್ಬೇಕಾದ್ರೆ ಇಲ್ಲಿ ಗಣೇಶನ ಮೂರ್ತಿ ಇಟ್ಟಿದ್ದಾರೆ, ನೋಡಿ ಯಾವ ಥರ ಇದೆ ಅಂತ. ಇಲ್ಲಿ ನೀವು ಡೊಳ್ಳುಗಳನ್ನ ನೋಡ್ಬೋದು ಯಾವ ಥರ ಇಟ್ಟಿದ್ದಾರೆ ಅಂತ. ಇಲ್ಲಿ ಅಕ್ಕಿನ ಪೂಜೆ ಥರ ಇಲ್ಲಿ ತಗೊಂಡ್ ಬರ್ತಾರೆ. ಈಗ ನೀವು ನೋಡ್ತಾ ಇದೆ ಹಾಲಸಿದ್ಧನಾಥ ಮೂರ್ತಿ. ಇಲ್ಲಿ ಕಂಬಳಿನ ಹಾಕಿ ಯಾವ ಥರ ಇಟ್ಟಿದ್ದಾರೆ ಅಂತ ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಪಾಂಡುರಂಗ ಮತ್ತು ರುಕ್ಮಿಣಿಯ ಮೂರ್ತಿನಲ್ಲಿ ನೀವು ನೋಡ್ಬೋದು. ಸೈಡಲ್ಲಿ ಹಾಗೆ ಗಣೇಶನ ಮೂರ್ತಿ ಕೂಡ ಇಟ್ಟಿದ್ದಾರೆ. ಗಾಯ್ಸ್, ದೇವಸ್ಥಾನದ ಒಳಗಡೆ ಬಂದಾಗ ಈ ತರ ಇದೆ, ಯಾವ ತರ ಇದೆ ಅಂತ ನೋಡಿ ಗಾಯ್ಸ್. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗಾಯ್ಸ್. ಹಾಗೆ ಒಂದು ಲೈಕ್ ಒತ್ತಿ. ಈ ವಿಡಿಯೋ ಇಷ್ಟ ಆದರೆ ಮಾತ್ರ ಕಮೆಂಟ್ ಮಾಡಿ. ಇಲ್ಲಿ ಒಳಗಡೆ ಬಂದಾಗ ಹನುಮಂತನ ದೇವಸ್ಥಾನವಿದೆ. ಈಗ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ಇಲ್ಲಿ ನೀವು ನೋಡ್ಬೋದು ಹನುಮಂತನ ಮೂರ್ತಿ ಯಾವ ತರ ಇದೆ ಅಂತ.
ಗಾಯ್ಸ್, ಈಗ ಹಾಲ ಹಾಲಸಿದ್ದನ ದೇವಸ್ಥಾನ ಯಾವ ತರ ಇದೆ ಅಂತ ನೋಡಿದ್ವಿ. ಈಗ ಇಲ್ಲಿ ಬಾನುಬಾಯಿ ದೇವಸ್ಥಾನ ಮತ್ತು ಇಲ್ಲಿ ಕುದುರೆ, ಈ ದೇವರ ಕುದುರೆ ಯಾವ ತರ ಇದೆ ಅಂತ ತೋರಿಸ್ತೇನೆ ಬನ್ನಿ ನಿಮಗೆ.
ಗಾಯ್ಸ್, ಈಗ ನೀವು ನೋಡ್ತಾ ಇರೋದು ಬಾನುಬಾಯಿ ದೇವಸ್ಥಾನ.
ಈಗ ನಾವು ಬಾನುಬಾಯಿ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ಬಾನುಬಾಯಿಯ ದೇವ ಮೂರ್ತಿ ಯಾವ ತರ ಇದೆ ಅಂತ ನೀವು ಇಲ್ಲಿ ನೋಡ್ಬೋದು. ಹಾಗೆ ಒಳಗಡೆ ಬಂದಾಗ ಇಲ್ಲಿ ಸಣ್ಣದಾದ ಶಿವಲಿಂಗವಿದೆ. ಗಾಯ್ಸ್, ಈಗ ಇಲ್ಲಿ ಗದಿಗೆ ಹಾಕೋ ದೇವಸ್ಥಾನವಿದೆ, ಅದನ್ನ ತೋರಿಸ್ತೇನೆ ಬನ್ನಿ. ಗದಿಗೆ ಹಾಕೋದು ಅಂದ್ರೆ ನಾವೇನಾದ್ರೂ ಹೊಸದಾಗಿ ಏನಾದ್ರು ಮಾಡ್ತೇವಲ್ವ, ದೇವರ ಕೇಳಕ್ಕಂತ ಹೋಗ್ತಾರಲ್ವ, ಅದಕ್ಕೋಸ್ಕರ ಇಲ್ಲಿ ಒಂದು ದೇವಸ್ಥಾನನೇ ಕಟ್ಟಿದ್ದಾರೆ. ಅದನ್ನ ತೋರಿಸ್ತೇನೆ ಬನ್ನಿ ನಿಮಗೆ. ಇದು ಗದಿಗೆ ಹಾಕೋ ದೇವಸ್ಥಾನ ಯಾವ ತರ ಇದೆ ಅಂತ ನೋಡಿ. ಮೂರ್ತಿ ಯಾವ ತರ ಇದೆ ಅಂತ ನೀವು ಇಲ್ಲಿ ನೋಡ್ಬೋದು ಗಾಯ್ಸ್.
ಕಣ್ ಕಣ್ಣ ಸಲಿಗೆ ಸಲಿಗೆ ಎಲ್ಲ.
ಮೇಲೆ ನಿಂತು ಗಾಯ್ಸ್, ಮೇಲೆ ನಿಂತು ನೋಡಿದಾಗ ಈ ತರ ವ್ಯೂ ಕಾಣುತ್ತೆ. ಗಾಯ್ಸ್, ಈಗ ಈ ದೇವಸ್ಥಾನದ ಕುದುರೆಗಳು ಮತ್ತು ಇಲ್ಲಿ ಲಗಮವ್ವನ ದೇವಸ್ಥಾನವಿದೆ, ಅದನ್ನ ತೋರಿಸ್ತೇನೆ ಬನ್ನಿ ನಿಮಗೆ. ಈಗ ಏನ್ ನೀವು ನೋಡ್ತಾ ಇರೋ ಇದು ಇಲ್ಲಿ ಕುದುರೆನ ಕಟ್ಟಿದ್ದಾರೆ. ಕುದುರೆ ಕಟ್ಟೋದಕ್ಕೆ ಇದನ್ನ ಇದನ್ನ ಮಾಡಿದ್ದಾರೆ. ಈಗ ಏನ್ ನೀವು ನೋಡ್ತಾ ಇರಲಿ, ಇದೇ ಕುದುರೆ ಕಟ್ಟುವ ಜಾಗ. ಇಲ್ಲಿ ನೀವು ಬಾಲು ಮಾಮನ ಫೋಟೋನ ನೋಡ್ಬೋದು. ಹಾಗೆ ಇಲ್ಲಿ ಹಾಲಸಿದ್ಧನಾಥ ಫೋಟೋ ಕೂಡ ನೋಡ್ಬೋದು. ಇಲ್ಲಿ ಟೋಟಲ್ ಆಗಿ ನಾಲ್ಕು ಕುದುರೆಗಳಿವೆ, ಇಲ್ಲಿ ಮೂರುವೆ, ಹೊರಗಡೆ ಒಂದಿದೆ, ಅದನ್ನು ತೋರಿಸ್ತೇನೆ ಬನ್ನಿ. ಈಗ ಒಳಗಡೆ ಈ ತರ ಇದೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಒಂದು ಕುದುರೆ ಇದೆ, ಮೇವನ್ನು ಮೇವು ತಿಂತಾ ಇದೆ. ಈಗ ನಾವು ಲಗಮವ್ವನ ದೇವಸ್ಥಾನವಿದೆ, ಆ ದೇವಸ್ಥಾನದ ಹೇಗೆ ಆ ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೇನೆ ಬನ್ನಿ. ಈಗ ನೀವು ನೋಡ್ತಾ ಇದ್ರೆ ಇದೇ ಲಗಮವ್ವನ ದೇವಸ್ಥಾನ. ಈಗ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ಇದೇ ನೋಡಿ ಗೈಸ್, ಲಗಮವ್ವನ ಮೂರ್ತಿ ಯಾವ ತರ ಇದೆ ಅಂತ. ಈಗ ಏನು ನೀವು ನೋಡ್ತಾ ಇರಲಿ, ಅದು ದೇವಸ್ಥಾನದ ಮುಂದ್ಗಡೆ ಈ ತರ ಒಂದು ಮರವಿದೆ.
ನೋಡಿದ್ರಲ್ಲ ಗಾಯ್ಸ್, ಹಾಲಸಿದ್ಧನಾಥ ಹಾಲಸಿದ್ಧನಾಥ ದೇವಸ್ಥಾನ ಹೇಗಿತ್ತು ಅಂತ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ. ವಿಡಿಯೋನಾದ್ರೂ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.